ಶಶಿಕಲಾ ನಟರಾಜನ್ ವಿರುದ್ಧದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಶಿಕಲಾ ನಟರಾಜನ್ಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಫೆಬ್ರವರಿ 17ನೇ ತಾರೀಕಿನವರೆಗೂ ಕೂಡ ಅಕ್ರಮ ಆಸ್ತಿ ಪ್ರಕರಣದ ತೀರ್ಪು ಇಲ್ಲ ಅನ್ನುವಂತಹ ಮಾಹಿತಿ ಈಗ ಬೆಳಕಿಗೆ ಬರ್ತಾ ಇದೆ. ಅಕ್ರಮ ಆಸ್ತಿ ಪ್ರಕರಣದ ತುರ್ತು ವಿಚಾರಣೆ ಸದ್ಯಕ್ಕೆ ಇಲ್ಲ ಅನ್ನುವಂಥದ್ದನ್ನ ಈಗ ನಾವೀಗ ಮಾಹಿತಿಯನ್ನ ನೋಡ್ತಾ ಇರುವಂಥದ್ದು. ಫೆಬ್ರವರಿ 17ನೇ ತಾರೀಕಿನವರೆಗೂ ಕೂಡ ಈ ಪ್ರಕರಣದಲ್ಲಿ ತೀರ್ಪು ಇಲ್ಲ ಅನ್ನುವಂತಹ ಮಾಹಿತಿ ಈಗ ಬೆಳಕಿಗೆ ಬರ್ತಾ ಇದೆ. ಈ ಮೂಲಕ ಚಿನ್ನಮ್ಮಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿರುವಂಥದ್ದು. ಇದು ರಿಲೀಫಾ ಅಥವಾ ಮತ್ತಷ್ಟು ತೊಂದರೆನಾ ಅನ್ನುವಂಥದ್ದು ಈಗ ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಒಂದು ಕಡೆ ವಿದ್ಯಾಸಾಗರ್ ರಾವ್ ಈ ತೀರ್ಪು ಬರೋವರೆಗೂ ಕೂಡ ಪ್ರಮಾಣ ವಚನ ಚಿನ್ನಮ್ಮಗೆ ಬೋಧಿಸೋದಿಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಈ ನಿರ್ಧಾರ ಅಂದ್ರೆ ಫೆಬ್ರವರಿ 17ನೇ ತಾರೀಕಿನ ತನಕ ಈ ಪ್ರಕರಣದಲ್ಲಿ ತೀರ್ಪಿಲ್ಲ ಅನ್ನುವಂತ ಮಾಹಿತಿ ಶಶಿಕಲಾ ಪಾಲಿಗೆ ಗುಡ್ ನ್ಯೂಸಾ ಆರ್ ಬ್ಯಾಡ್ ನ್ಯೂಸಾ ಅನ್ನುವಂಥದ್ದು ನೋಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ತೀರ್ಪು ಬರೋವರೆಗೂ ಕೂಡ ಪ್ರಮಾಣ ವಚನ ಬೋಧನೆ ಮಾಡದಿರಲು ರಾಜ್ಯಪಾಲರು ನಿರ್ಧಾರವನ್ನ ಮಾಡಿದ್ರು ಅಂತ ಕೂಡ ಹೇಳಲಾಗ್ತಾ ಇತ್ತು. ಯಾಕಂದ್ರೆ ಅತಿ ಶೀಘ್ರದಲ್ಲಿ ಆ ತೀರ್ಪು ಬರುತ್ತೆ ಅನ್ನುವಂತಹ ನಿರೀಕ್ಷೆ ಇತ್ತು. ಪ್ರಮಾಣ ವಚನ ಬೋಧನೆ ಮಾಡಿದ್ರೆ ಮತ್ತೇನಾದ್ರೂ ಸಮಸ್ಯೆ ಆದ್ರೆ ಮತ್ತೆ ರಾಜಕೀಯ ಬಿಕ್ಕಟ್ಟು ಉಂಟಾಗತ್ತೆ, ತೀರ್ಪನ್ನ ನೋಡ್ಕೊಂಡೇ ಮುಂದಿನ ಹೆಜ್ಜೆ ಇಡೋಣ ಅಂತ ರಾಜ್ಯಪಾಲರು ನಿರ್ಧಾರಕ್ಕೆ ಈ ಹಿಂದೆ ಬಂದಿದ್ರು. ಆದ್ರೆ ಈಗ ಫೆಬ್ರವರಿ 17ಕ್ಕೆ ಮುಂದೂಡಿಕೆ ಆಗಿರೋದ್ರಿಂದಾಗಿ, ಅಂದ್ರೆ 17ನೇ ತಾರೀಕಿನವರೆಗೂ ಕೂಡ ಈ ಪ್ರಕರಣದಲ್ಲಿ ತೀರ್ಪು ಇಲ್ಲ, ಬಳಿಕ 17ನೇ ತಾರೀಕಿನ ಬಳಿಕ ತೀರ್ಪು ಅನ್ನುವಂತ ಮಾಹಿತಿ ಈಗ ಬೆಳಕಿಗೆ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಈಗ ನಿರ್ಧಾರ ಏನ್ ತೆಗೆದುಕೊಳ್ತಾರೆ ರಾಜ್ಯಪಾಲರು ಅನ್ನುವಂಥದ್ದು ಕೂಡ ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತಹ ವಿಚಾರ. ಅಕ್ರಮ ಆಸ್ತಿ ಗಳಿಕೆ ಅಂದ್ರೆ ಆದಾಯ ಮೀರಿದ ಆಸ್ತಿ ಗಳಿಕೆ ಪ್ರಕರಣ ಜಯಲಲಿತಾ ಹಾಗೂ ಶಶಿಕಲಾ ಇಬ್ಬರಿಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಸುತ್ತಕೊಂಡಿತ್ತು. ಜಯಲಲಿತಾ ಅವರು ಕೂಡ ಈ ಕೇಸ್ನಿಂದಾಗಿ ಸಾಕಷ್ಟು ಸಮಸ್ಯೆಯನ್ನ ಎದುರಿಸಿದ್ರು. ಈ ಹಿಂದೆ ರಾಜೀನಾಮೆ ಕೊಟ್ಟು ಮತ್ತೆ ಬಳಿಕ ಮತ್ತೆ ಮುಖ್ಯಮಂತ್ರಿಯಾಗಿದ್ದು ಇದೆಲ್ಲವೂ ಕೂಡ ನಾವೀಗ ನೋಡಿದ್ದೇವೆ. ಈಗ ಜಯಲಲಿತಾ ಅವರು ಈಗ ಇಲ್ಲ, ಅವರ ಅನುಪಸ್ಥಿತಿಯಲ್ಲಿ ಅವರು ನಿಧನರಾಗಿರುವಂತಹ ನಂತರದ ರಾಜಕೀಯ ಬೆಳವಣಿಗೆಗಳಲ್ಲಿ ಶಶಿಕಲಾ ಈಗ ಮುಖ್ಯಮಂತ್ರಿ ಆಕಾಂಕ್ಷಿಯಾಗಿದ್ದಾರೆ, ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೊರಟಿದ್ದಾರೆ. ಆದ್ರೆ ಇವರು ಕೂಡ ಅದೇ ಆದಾಯ ಮೀರಿದ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ವಿಚಾರಣೆಯನ್ನ ಎದುರಿಸ್ತಾ ಇರುವಂತದ್ದು. ಹೀಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪು ಬರೋದು ಬಾಕಿ ಇದೆ, ಯಾವಾಗ ಬೇಕಾದರೂ ತೀರ್ಪು ಬರಬಹುದು ಅನ್ನುವಂತಹ ಒಂದು ಮಾಹಿತಿ ಇತ್ತು. ಆದ್ರೆ ಈಗ ಸ್ಪಷ್ಟವಾಗ್ತಾ ಇದೆ, ಫೆಬ್ರವರಿ 17ನೇ ತಾರೀಕಿನವರೆಗೂ ಕೂಡ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರಕಟ ಮಾಡೋದಿಲ್ಲ, 17ನೇ ತಾರೀಕಿನ ಬಳಿಕವೇ ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರಕಟಿಸುತ್ತೆ ಅಂತ. ಹಾಗಾಗಿ ಈಗ ಈ ಬೆಳವಣಿಗೆಯ ಬಳಿಕ ರಾಜ್ಯಪಾಲರ ನಿಲುವು ಏನಾಗುತ್ತೆ? 17ನೇ ತಾರೀಕು ತನಕ ಕೂಡ ಕಾಯ್ತಾರ ಅಥವಾ ಶಶಿಕಲಾಗೆ ನಂಬರ್ ಗೇಮ್ ಆಧಾರದ ಮೇಲೆ, ಬಹುಮತದ ಆಧಾರದ ಮೇಲೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಬೋಧಿಸ್ತಾರಾ ಅನ್ನುವಂಥದ್ದು ಈಗ ಎಲ್ಲರನ್ನ ಕೂಡ ಅತ್ಯಂತ ಕುತೂಹಲದಿಂದ ಕಾಯುವಂತೆ ಮಾಡಿರುವಂತಹ ವಿಚಾರ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಈಗ ಲೈವ್ ಇದ್ದಾರೆ ಚೆನ್ನೈನಿಂದ. ರಮೇಶ್, ಒಂದು ಕಡೆ ಪನ್ನೀರ್ ಸೆಲ್ವಂ ಅವರು ಅಧಿಕಾರಿಗಳ ಸಭೆ ನಡೆಸ್ತಾ ಇದ್ದಾರೆ, ಖಾಸಗಿ ಬಾಡಿಗಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಮತ್ತೊಂದು ಕಡೆ 17ನೇ ತಾರೀಕಿನವರೆಗೂ ಕೂಡ ಈ ಆದಾಯ ಮೀರಿದ ಆಸ್ತಿ ಗಳಿಕೆ ಕೇಸ್ನ ತೀರ್ಪು ಬರೋದಿಲ್ಲ ಅನ್ನುವಂತ ಮಾಹಿತಿ ಕೂಡ ಹೊರಬೀಳ್ತಾ ಇದೆ. ರಾಜ್ಯಪಾಲರು ಒಂದ್ ಕಡೆ ವೇಟ್ ಮಾಡಿ ನೋಡೋಣ ಅಂತ ಹೇಳ್ತಾ ಇದ್ರು ತೀರ್ಪು ಬರೋ ತನಕ. ಸೊ ಈಗ ತೀರ್ಪು 17ನೇ ತಾರೀಕು ತನಕ ಬರೋದಿಲ್ಲ ಅನ್ನುವಂಥದ್ದು ಕನ್ಫರ್ಮ್ ಆಗಿದೆ. ಎಸ್, ನಮ್ಮ ಪ್ರತಿನಿಧಿ ರಮೇಶ್ ಅವರನ್ನ ನಾವು ಮತ್ತೊಮ್ಮೆ ಸಂಪರ್ಕಿಸುವ ಪ್ರಯತ್ನವನ್ನ ಮಾಡ್ತೀವಿ. ಚೆನ್ನೈನಿಂದ ಅವರೀಗ ಲೈವ್ ಜಾಯಿನ್ ಆಗ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವೀಗ ಗಮನಿಸೋದಾದ್ರೆ ಇಡೀ ತಮಿಳುನಾಡಿನಲ್ಲಿ ದೊಡ್ಡ ಮಟ್ಟದ ರಾಜಕೀಯ ಹೈಡ್ರಾಮಾ ಈಗ ನಡೀತಾ ಇರುವಂತದ್ದು ಜಯಲಲಿತಾ ಅವರ ಸಾವಿನ ಬಳಿಕ. ಅಧಿಕಾರಕ್ಕೋಸ್ಕರ ದೊಡ್ಡ ಮಟ್ಟದ ಸಂಘರ್ಷ ಇಲ್ಲಿ ನಡೀತಾ ಇರುವಂತದ್ದು, ಕುರ್ಚಿಗೋಸ್ಕರ ಭಾರಿ ಪ್ರಮಾಣದ ಒಂದು ಅತ್ಯಂತ ದೊಡ್ಡ ರಾಜಕೀಯ ನಾಟಕ, ಪೊಲಿಟಿಕಲ್ ಹೈಡ್ರಾಮಾನೇ ತಮಿಳುನಾಡಿನಲ್ಲಿ ಜರುಗ್ತಾ ಇದೆ. ದಿನಕ್ಕೊಂದು ಟ್ವಿಸ್ಟ್ ಹಾಗೂ ಟರ್ನ್ಗಳನ್ನ ಈ ರಾಜಕೀಯ ಹೈಡ್ರಾಮಾ ಪಡೆದುಕೊಳ್ತಾ ಇದೆ. ಎಸ್, ನಮ್ಮ ಪ್ರತಿನಿಧಿ ರಮೇಶ್ ಮತ್ತೊಮ್ಮೆ ಚೆನ್ನೈನಿಂದ ಲೈವ್ ಜಾಯ್ನ್ ಆಗಿದ್ದಾರೆ. ರಮೇಶ್, ಒಂದು ಕಡೆ ಪನ್ನೀರ್ ಸೆಲ್ವಂ ಅವರು ಅಧಿಕಾರಿಗಳ ಸಭೆ ನಡೆಸ್ತಾ ಇದ್ದಾರೆ, ಖಾಸಗಿ ಬಾಡಿಗಾರ್ಡ್ಗಳನ್ನೆಲ್ಲ ಅವರು ಈಗ ನೇಮಕ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಈ ಆದಾಯ ಮೀರಿದ ಆಸ್ತಿ ಗಳಿಕೆ ಪ್ರಕರಣದ ಕೇಸ್ 17ನೇ ತಾರೀಕು ತನಕ ತೀರ್ಪಿಲ್ಲ ಅನ್ನುವಂತ ಮಾಹಿತಿ ಕೂಡ ಹೊರಗೆ ಬರ್ತಾ ಇದೆ. ಸೊ ಈಗ ರಾಜ್ಯಪಾಲರ ನಿರ್ಧಾರದ ಮೇಲೆ ಈ ಮಾಹಿತಿ 17ನೇ ತಾರೀಕು ತನಕ ತೀರ್ಪಿಲ್ಲ ಅನ್ನುವಂತ ಮಾಹಿತಿ ಏನಾದ್ರೂ ಪರಿಣಾಮ ಬೀರುವಂತ ಸಾಧ್ಯತೆ ಇದೆಯಾ? ಈ ರಾಜ್ಯಪಾಲರು ಈಗ ಯಾವ ನಿರ್ಧಾರವನ್ನು ಕೈಗೊಳ್ಳುವ ಸಾಧ್ಯತೆ ದಟ್ಟವಾಗಿ ಕಂಡು ಬರ್ತಾ ಇದೆ ರಮೇಶ್?
ಅಮರ್ ಪ್ರಸಾದ್, ಏನು ಈ ತೀರ್ಪು ಬರ್ತಾ ಇರ್ತಕ್ಕಂಥದ್ದು, ಒಂದು ತೀರ್ಪು 17ನೇ ತಾರೀಕು ಬರುತ್ತೆ ಅಂತ ಏನು ಹೇಳ್ತಾ ಇದ್ದೀರಾ, ಆ ಮಾತು ಒಂದ್ ಕಡೆ ಆದ್ರೆ ರಾಜ್ಯಪಾಲರು ಈಗಾಗಲೇ ಎರಡೂ ಕಡೆಯಿಂದ ಒಂದು ಕಸರತ್ತನ್ನು ನಡೆಸಿರ್ತಕ್ಕಂಥದ್ದು. ಏನು ಪನ್ನೀರ್ ಸೆಲ್ವಂ ಮತ್ತೆ ಶಶಿಕಲಾ ಇಬ್ರು ನಿನ್ನೆ ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು. ಬೆಳಗ್ಗೆಯಿಂದ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸ್, ಸಂವಿಧಾನಿಕ ತಜ್ಞರ ಜೊತೆ ಈಗ ಚರ್ಚೆ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಕಂಡು ಬಂದಿರತಕ್ಕಂಥ ಒಂದು ಅಂಶ, ಪನ್ನೀರ್ ಸೆಲ್ವಂಗೆ ಅವರು ಸರ್ಕಾರ ರಚನೆ ಮಾಡೋದಕ್ಕೋ ಇಲ್ಲ ಮೆಜಾರಿಟಿ ಪ್ರೂವ್ ಮಾಡೋದಕ್ಕೋ ಅವಕಾಶ ಕೊಡೋ ಸಾಧ್ಯತೆ ಅತ್ಯಂತ ಕಡಿಮೆ ಆಗಿದೆ ಅಂತಾನೆ ಹೇಳ್ಬತಕ್ಕಂಥದ್ದು. ಏನು ಈಗ ಅವರ ಮುಂದಿರ್ತಕ್ಕಂಥ ಆಪ್ಷನ್ ಶಶಿಕಲಾಗೆ ಸರ್ಕಾರ ರಚನೆಗೆ ಅವಕಾಶ ಕೊಡಬೇಕು, ಅದಕ್ಕೆ ಅವರಿಗೆ ಆಮಂತ್ರಣ ಕೊಡಬೇಕು ಅನ್ನುವಂಥದ್ದು. ಇಲ್ಲವಾದ್ರೆ ಶಶಿಕಲಾ ವಿರುದ್ಧದ ಏನು ಈ ಕೇಸ್ ತೀರ್ಪು ಬರಬೇಕು, ಆ ತೀರ್ಪು ಬರೋವರೆಗೂ ಕಾಯ್ತಾ ಇರಬೇಕು. ಅಲ್ಲಿವರೆಗೂ ಏನು ರಾಷ್ಟ್ರಪತಿ ಆಡಳಿತ ಜಾರಿ ಮಾಡ್ತಾರಾ ಇಲ್ಲ ಇರೋ ಕೇರ್ ಟೇಕರ್ ಸಿಎಂ ಏನು ಪನ್ನೀರ್ ಸೆಲ್ವಂ ಇದ್ದಾರೆ ಅವರನ್ನ ಮುಂದುವರಿಸ್ತಾರ ಅನ್ನೋದನ್ನ ನೋಡಬೇಕು. ಇದೆರಡು ಡಿಸಿಷನ್ ಅಲ್ಲಿ ಒಂದನ್ನ ತಗೋಬೇಕು. ಇವತ್ತು ಮಧ್ಯಾಹ್ನದೊಳಗೆ ಏನು ಗವರ್ನರ್ ಇದ್ದಾರೆ ವಿದ್ಯಾಸಾಗರ್ ಅವರು ಒಂದು ಒಳ್ಳೆ ಡಿಸಿಷನ್ ತಗೊಳ್ತಾರೆ ಅಂತೇಳಿ ರಾಜಭವನದ ಮೂಲಗಳು ತಿಳಿಸ್ತಾ ಇರ್ತಕ್ಕಂಥದ್ದು. ಸಂಜೆ ವೇಳೆಗೆ ಅವರು ಒಂದು ಡಿಸಿಷನ್ ಅನ್ನ ತಗೊಂಡ್ಬಿಟ್ಟು ಒಂದು ಶಶಿಕಲಾ ಅವರನ್ನ ಆಮಂತ್ರಿಸ್ತಾರೆ, ಇಲ್ಲಾಂದ್ರೆ ಶಶಿಕಲಾ ಅವರಿಗೆ ಸ್ವಲ್ಪ ದಿನ ಕಾಯಿರಿ, ನಿಮ್ಮ ಏನು ಸುಪ್ರೀಂ ಕೋರ್ಟ್ ನಲ್ಲಿ ತೀರ್ಪಿದೆ ಅದು ಬರೋವರೆಗೂ ಕಾಯಿರಿ ಅಂತೇಳಿ ಹೇಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದು ಇನ್ನು ಕೆಲವೇ ಹೊತ್ತಿನಲ್ಲಿ ಗವರ್ನರ್ ಅವರಿಗೆ ಕನ್ವೆ ಮಾಡ್ತಾರೆ ಅಂತೇಳಿ ರಾಜಭವನದ ಮೂಲಗಳು ತಿಳಿಸಿವೆ. ಅಮರ್ ಪ್ರಸಾದ್,
ಜೊತೆಗೆ ರಮೇಶ್, ಅಲ್ಲಿ ಪನ್ನೀರ್ ಸೆಲ್ವಂ ಅಧಿಕಾರಿಗಳ ಸಭೆ ನಡೆಸ್ತಾ ಇದ್ದಾರೆ. ಈ ಸಭೆಯಲ್ಲಿ ಏನ್ ಡಿಸ್ಕಷನ್ ಆಗ್ತಾ ಇದೆ? ಜೊತೆಗೆ ಸಡನ್ ಆಗಿ ಇನ್ನೂ ಕೂಡ ಅವರು ಹಂಗಾಮಿ ಮುಖ್ಯಮಂತ್ರಿ ಹಾಗಿದ್ದು ಕೂಡ ಖಾಸಗಿ ಬಾಡಿಗಾರ್ಡ್ಗಳನ್ನ ನೇಮಕ ಮಾಡಿಕೊಳ್ಳುವಂತ ಅನಿವಾರ್ಯತೆ ಪನ್ನೀರ್ ಸೆಲ್ವಂಗೆ ಯಾಕೆ ಬಂತು ಇಲ್ಲಿ?
ಅಮರ್ ಪ್ರಸಾದ್, ಈ ಒಂದು ಖಾಸಗಿ ಬಾಡಿಗಾರ್ಡ್ಗಳನ್ನ ಏನು ನೇಮಕ ಮಾಡ್ಕೊಂಡಿದ್ದಾರೆ, ಅದರಿಂದನೇ ನಮಗೆ ಗೊತ್ತಾಗುತ್ತೆ ಅವರು ಬಹುಶಃ ಇನ್ನು ಕೆಲವೇ ದಿನದಲ್ಲಿ, ಅಂದ್ರೆ ಏನು ಹೊಸ ಮುಖ್ಯಮಂತ್ರಿ ಆದ ತಕ್ಷಣ ಅವರು ಅಲ್ಲಿಂದ ಹೋಗ್ತಾರೆ ಅಂತೇಳಿ, ಅಲ್ಲಿಗೆ ಅವರಿಗೆ ಒಂದು ಸೂಚನೆ ಸಿಕ್ಕಿದೆ ಅಂತೇಳಿ ಅವರಿಗೆ ಮೆಜಾರಿಟಿ ಪ್ರೂವ್ ಮಾಡೋದಕ್ಕೆ ರಾಜ್ಯಪಾಲರು ಅನುಮತಿ ಕೊಟ್ಟಿಲ್ಲ, ಕೊಡೋದಿಲ್ಲ ಅನ್ನೋದು ಅವರಿಗೆ ಮನವರಿಕೆ ಆಗಿದೆ ಅನ್ನೋದು ಅದರಿಂದನೇ ಸ್ಪಷ್ಟ ಆಗ್ತಿದೆ. ಹಾಗಾಗಿ ಅವರೀಗ ಖಾಸಗಿ ಬಾಡಿಗಾರ್ಡ್ಗಳನ್ನ ನೇಮಿಸ್ಕೊಂಡಿದ್ದಾರೆ ಅನ್ನೋದು ಸ್ಪಷ್ಟವಾಗ್ತಾ ಇರ್ತಕ್ಕಂಥದ್ದು. ಏನು ರಾಜ್ಯಪಾಲರಿದ್ದಾರೆ, ರಾಜ್ಯಪಾಲರು ಇನ್ನಷ್ಟೇ ನಿರ್ಧಾರ ತಗೋಬೇಕು. ಒಂದು, ಶಶಿಕಲಾ ಅವರಿಗೆ ಸರ್ಕಾರ ರಚನೆಗೆ ಆಹ್ವಾನ ಕೊಡಬೇಕು, ಇಲ್ಲ ಆದ್ರೆ ಶಶಿಕಲಾ ಅವರಿಗೆ ಸ್ವಲ್ಪ ದಿನ ಕಾಯಿರಿ ಅಂತ ವೇಟ್ ಮಾಡೋದಕ್ಕೆ ಹೇಳಬೇಕು. ಇದೆರಡು ಆಪ್ಷನ್ ಅನ್ನ ಈಗ ರಾಜ್ಯಪಾಲರು ಇಟ್ಕೊಂಡಿರ್ತಕ್ಕಂಥದ್ದು. ಏನು ಪನ್ನೀರ್ ಸೆಲ್ವಂಗೆ ಫ್ಲೋರ್ ಟೆಸ್ಟ್ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅನ್ನುವಂತ ಒಂದು ಆಪ್ಷನ್ ಅನ್ನ ಈಗ ಝೀರೋ ಮಾಡ್ಬಿಟ್ಟಿದ್ದಾರೆ. ಸೊ ಆ ಆಪ್ಷನ್ ಇಲ್ಲ ಅನ್ನೋದು ಈಗ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಬಟ್ ಆದ್ರೂ ಕೂಡ ಅವರು ಏನು ಅಧಿಕೃತವಾಗಿ ಇನ್ನು ಅದ್ರ ಬಗ್ಗೆ ಇನ್ನು ಯಾವುದೇ ಒಂದು ಪ್ರಕಟಣೆ ಹೊರಬಂದಿಲ್ಲ. ಅಧಿಕೃತವಾದಂತಹ ಪ್ರಕಟಣೆ ಹೊರಗಡೆ ಬರೋವರೆಗೂ ಕೂಡ ಕಾಯ್ಬೇಕಾಗಿರ್ತಕ್ಕಂಥದ್ದು. ಏನು ಪನ್ನೀರ್ ಸೆಲ್ವಂ ಅವರ.
ಎಸ್, ಧನ್ಯವಾದ ರಮೇಶ್ ತಮ್ಮ ಮಾಹಿತಿಗಾಗಿ.